9 ಮಾಗಣಿಯ ಒಡತಿ ಮಲ್ಲಿಗೆ ಪ್ರಿಯೆ ಜಲದುರ್ಗೆ ಶ್ರೀ ಬಪ್ಪನಾಡು ದುರ್ಗಾ ಪರಮೇಶ್ವರಿ ಅಮ್ಮನವರಿಗೆ ಬ್ರಹ್ಮ ರಥೋತ್ಸವದ ಮುನ್ನ ದಿನವಾದ ಗುರುವಾರ ಚೆಂಡು ಮಲ್ಲಿಗೆ ಹೂವು ಅಪಾರ ಭಕ್ತರ ಭಕ್ತಿಯ ಸಮರ್ಪಣೆಯಾಗಿ ನಡೆದಿದೆ. ಕಳೆದ ಬಾರಿಗಿಂತಲೂ ಈ ಬಾರಿ ಹೆಚ್ಚಿನ ಪ್ರಮಾಣದಲ್ಲಿ ಅಂದರೆ ಸುಮಾರು 1.5 ಲಕ್ಷಕ್ಕೂ ಮಿಕ್ಕಿದ ಮಲ್ಲಿಗೆ ಚೆಂಡುಗಳು ದೇವಿಗೆ ಸಮರ್ಪಣೆಯಾಗಿದೆ ಎಂದು ದೇವಾಲಯದ ಮೂಲಗಳು ತಿಳಿಸಿದೆ. ದೇವಾಲಯದ ಕೇಂದ್ರದಲ್ಲಿ ಸ್ವಯಂ ಸೇವಕರು ಭಕ್ತರಿಂದ ಮಲ್ಲಿಗೆಯನ್ನ ಸ್ವೀಕರಿಸಿದ್ರು. ದೇವಸ್ಥಾನದ ಒಳಗಿನ ಸುತ್ತು ಪೌಳಿಯ ಎರಡು ಬದಿಯಲ್ಲಿ ಜೋಡಿಸಲಾದಂತಹ ಮಲ್ಲಿಗೆ ಹೂಗಳನ್ನು ದೇವರ ಗರ್ಭಗುಡಿಯ ಒಳಗೆ ಇರಿಸಿ ಶಯನೋತ್ಸವ ಕೂಡ ನಡೆಯಿತು. ದಕ್ಷಿಣ ಕನ್ನಡ, ಉಡುಪಿ, ಕಾಸರಗೋಡು, ಮುಂಬೈ ಮತ್ತು ಬೆಂಗಳೂರಿನ ಭಕ್ತರಿಂದಲೂ ದೇವಿಯ ಶಯನೋತ್ಸವಕ್ಕೆ ಮಲ್ಲಿಗೆ ಸಮರ್ಪಣೆಯಾಯಿತು. ಭಕ್ತರಿಗೆ ಮಲ್ಲಿಗೆ ದೊರಕುವಂತಾಗಲೂ ದೇವಸ್ಥಾನದ ಪರಿಸರದಲ್ಲಿ ಹಲವಾರು ಮಲ್ಲಿಗೆ ಅಂಗಡಿಗಳನ್ನು ತೆರೆಯಲಾಗಿತ್ತು. ಹೆಚ್ಚಿನ ಅಂಗಡಿಗಳಲ್ಲಿ ರಾತ್ರಿಯ ವೇಳೆ ಮಲ್ಲಿಗೆ ಕೂಡ ಮುಗ್ದಿತ್ತು. ಶುಕ್ರವಾರ ಅಂದರೆ ಏಪ್ರಿಲ್ 18 ಇಂದು ಮುಂಜಾನೆ ಎಂದಿಗಿಂತ ಸ್ವಲ್ಪ ತಡವಾಗಿ ದೇವಸ್ಥಾನದ ಬಾಗಿಲು ತೆರೆಯುವ ಕಾರ್ಯಕ್ರಮ ನಡೆಯುವುದು. ಹಣ್ಣುಕಾಯಿ, ಫಲವಸ್ತುಗಳು ಹಾಗೂ ಮಂಗಳಾರತಿ ಸಮರ್ಪಣೆ ಕೂಡ ನಡೆಯುತ್ತದೆ. ಅನಂತರ ಮಲ್ಲಿಗೆ ಹೂಗಳನ್ನು ಗರ್ಭಗುಡಿಯಿಂದ ಹೊರಗೆ ತಂದು ಅದನ್ನು ಭಕ್ತರಿಗೆ ವಿತರಿಸಲಾಗ್ತದೆ.